ನಮಸ್ಕಾರ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ವಿಭಜಿಸಲಾಗಿದೆ. ಒಂದು ಕಡೆ ಭವ್ಯ ಅವರು ಅಂದ್ರೆ ಬ್ಲೂ ಟೀಮ್, ಮತ್ತೊಂದು ಕಡೆ ಶೋಭಾ ಶೆಟ್ಟಿ ಅವರು ಅಂದ್ರೆ ರೆಡ್ ಟೀಮ್ ಆಗಿ ಇಬ್ಬರು ಕೂಡ ಟಾಸ್ಕ್ ಗಳನ್ನ ಮುಂದುವರಿಸ್ತಿದ್ದಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಭವ್ಯ ಅವರು ಕೂಡ ಕ್ಯಾಪ್ಟನ್ ಆಗಿದ್ರು ಕೂಡ ಸೊ ಮೇನ್ ಕ್ಯಾಪ್ಟನ್ ತ್ರಿವಿಕ್ರಮ್ ಅಂತಾನೆ ಹೇಳ್ಬೋದು. ಅಂದ್ರೆ ಭವ್ಯ ಅವರು ಯಾವುದೇ ರೀತಿಯಾಗಿರುವಂತಹ ಡಿಸಿಷನ್ ತೆಗೆದುಕೊಳ್ಳೋದಿಲ್ಲ ಅಥವಾ ನಿರ್ಧಾರವನ್ನ ಮಾಡೋದಿಲ್ಲ. ಸೊ ಅದನ್ನ ಅನ್ಅಫಿಷಿಯಲ್ ಆಗಿ ತ್ರಿವಿಕ್ರಮ್ ಅವರೇ ನಡ್ಸ್ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಟವರ್ ಬಂತು ಟವರ್ ಈ ಒಂದು ಟಾಸ್ಕ್ ನಲ್ಲಿ ಶೋಭಾ ಅವರ ಟೀಮ್ ಸೋತಿದ್ದು ಯಾಕೆ? ಇದರಲ್ಲಿ ಐಶ್ವರ್ಯ ಅವರು ಮೋಸ ಮಾಡಿದ್ರ, ಅಂದ್ರೆ ಪೌಲ್ ಅಂತ ಹೇಳಿ ಹೈಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ರ? ಕೈಗೆ ಪೆಟ್ಟಾಗಿದ್ರು ಕೂಡ ಶೋಭಾ ಅವರು ಯಾವುದೇ ರೀತಿಯಾಗಿರುವಂತಹ ಡಿಮೋಟಿವೇಟ್ ಆಗದಲ್ಲೇ ಟಾಸ್ಕ್ ಅನ್ನ ಮತ್ತೆ ಕಂಟಿನ್ಯೂ ಮಾಡಿದ್ರು. ಇವರ ಹ್ಯುಮಿನಿಟಿ ಪವರ್ ಬಗ್ಗೆ. ಹಾಗೆ ಮೋಕ್ಷಿತ್ ಅವರು ಯಾಕೋ ಒಂದು ಕಡೆ ಬರೀ ಡೌಗಳನ್ನ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಮತ್ತೊಂದು ಕಡೆ ಐಶ್ವರ್ಯ ಅವರ ದುಡ್ಡನ್ನ ಈಸಿಯಾಗಿ ಎತ್ತದಂತಹ ಚೈತ್ರಾ ಕುಂದಾಪುರ ಅವರು, ಇವರು ಮಾಡಿದ್ದು ಸರಿನಾ ತಪ್ಪಾ? ಚೆಂಡು ನಿನ್ನ ಬಿಡಲಾರೆ ಈ ಒಂದು ಟಾಸ್ಕ್ ನಲ್ಲಿ ರಜತ್ ಅವರು ಸುರೇಶ್ ಅವ್ರಿಗೆ ಬೋಳಿ ಮಗ ಅಥವಾ ಸೂ ಮಗ ಅಂತ ಹೇಳಿರ್ಬೋದು ಅನ್ಸುತ್ತೆ. ರಜತ್ ಅವರು ಮಾಡಿದಂತಹ ಒಂದು ಗಿಮಿಕ್ಕು ಅಥವಾ ಅವ್ರು ಹೇಳ್ದಂತಹ ಪದ ಹಾಗೆ ಆಡ್ದಂತಹ ಟಾಸ್ಕ್ ಅದರಲ್ಲಿ ಎಷ್ಟು ಮಟ್ಟಿಗೆ ಸರಿ ಇದೆ, ಎಷ್ಟು ಮಟ್ಟಿಗೆ ತಪ್ಪಿದೆ, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ ಆಗಿಲ್ಲ, ಭವ್ಯ ಅವರು ಕ್ಯಾಪ್ಟನ್ ಆಗಿದ್ರು ಕೂಡ ಒಂದು ಟೀಮ್ದು. ಸೊ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿಯನ್ನ ತ್ರಿವಿಕ್ರಮ್ ಅವರು ತೆಗೆದುಕೊಳ್ತಾರೆ, ಯಾಕಂದ್ರೆ ಅವರಿಗೆ ಭವ್ಯ ಅವರ ಒಂದು ಟೀಮ್ ಗೆಲ್ಲಬೇಕು ಅನ್ನೋದು. Then ಅದಾದ ಮೇಲೆ ಟವರ್ ಬಂತು ಟವರ್ ಅನ್ನೋ ಒಂದು ಟಾಸ್ಕ್ ನಲ್ಲಿ ಭವ್ಯ ಅವರ ಟೀಮ್ ಗೆಲ್ಲುತ್ತೆ, ಶೋಭಾ ಅವ್ರ ಟೀಮ್ ಸೋಲುತ್ತೆ. ಬಟ್ ಅಷ್ಟು ಈಸಿಯಾಗಿ ಸೋಲೋದಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಅನ್ನ ಕೊಡ್ತಾರೆ. ಶೋಭಾ ಅವರ ವಿಚಾರದಲ್ಲಿ ನನಗೆ ಇಷ್ಟ ಆಗಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಅವರು ಕೆಳಗಡೆ ಬಿದ್ದು ಮತ್ತೆ ಎದ್ದು ಸೊ ಆ ಒಂದು ಟಾಸ್ಕ್ ನಲ್ಲಿ ನನಗೇನೂ ಆಗಿಲ್ಲ ಅಂತ ಹೇಳಿ ಮತ್ತೆ ಮುಂದುವರಿತಾರೆ. ಬೇರೆ ಯಾವ ಸ್ಪರ್ಧೆ ಆಗಿದ್ರು ಕೂಡ ಡೆಫಿನೆಟ್ಲಿ ಕನ್ಫ್ಯೂಷನ್ ರೂಮ್ಗೆ ಹೋಗಿ ಒಂದು ದಿನ ಬರ್ತಾ ಇರ್ಲಿಲ್ಲ. ಸೊ ಇವರ ಒಂದು ಆ ಒಂದು ಸ್ಟ್ರಾಂಗ್ ಆ ಒಂದು ವಿಲ್ನೆಸ್ಗೆ ನನ್ ಕಡೆಯಿಂದ ಒಂದು ಲೈಕ್ ಏನೋ ಒಂದು ಅಪ್ರಿಷಿಯೇಟ್ ಹೇಳ್ಬೇಕು ಅಂತ ಅನಿಸ್ತಾ ಇದೆ. ಸೊ ಇನ್ನೊಂದು, ಐಶ್ವರ್ಯ ಮೋಸ ಮಾಡಿದ್ರು ಇಲ್ಲಿ, ಯಾಕಂತಂದ್ರೆ ಸೊ ರನ್ ರನ್ ಅಂತಂದ್ರೆ ಅವ್ರು ಯಾವ ಡೈರೆಕ್ಷನ್ ಅಲ್ಲಿ ಇರ್ತಾರೆ ಆ ಕಡೆಗೆ ಅದು ರನ್ ಅಂತ ಅಂಡರ್ಸ್ಟ್ಯಾಂಡಿಂಗ್, ಅದು ಲೆಫ್ಟ್ ಆರ್ ರೈಟ್ ಅಂತಲ್ಲ, ರನ್ ಅಂದ್ರೆ ರನ್ ಅಷ್ಟೇನೆ. ಎದುರುಗಡೆ ಯಾವ ಕಡೆ ತಿರುಗಿರ್ತೀರ ಆ ಡೈರೆಕ್ಷನ್ ಅಲ್ಲಿ ಇರ್ತೀರ ಆ ಡೈರೆಕ್ಷನ್ ಅಲ್ಲಿ ಓಡಿ ಅಂತ ಹೇಳಿ. ಸೊ ಇಲ್ಲಿ ಅವರು ಫೌಲ್ ಅಂತ ಕೊಟ್ಟು ಪಾಸ್ ಮಾಡಿಸ್ತಾರೆ. ಸೊ ಇದೆಲ್ಲ ನೋಡಿದಾಗ ಐಶ್ವರ್ಯ ಅವ್ರದ್ದು ಓವರ್ ಆಯ್ತು ಅಂತ ಅನ್ಸುತ್ತೆ, ಸಿಕ್ಕಾಪಟ್ಟೆ ಹೈ ಡ್ರಾಮಾ ಮಾಡಿದ್ರು ಅಂತ ಹೇಳಿ. ಮೋಕ್ಷಿತ್ ಅವರು ನನಗೆ ಇದು ಏನೋ ಅಮೌಂಟ್ ಅನ್ನ ಕೊಟ್ಟಿಲ್ಲ, ನನ್ನನ್ನ ಕೂರ್ಸಿದ್ರು ಅಂತ ಹೇಳಿ ದೊಡ್ಡದಾಗಿ ಒಂದು ಹೈ ಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ರು. ಸೊ ಮೋಕ್ಷಿತ್ ಅವ್ರ ಮೇಲೂ ಕೂಡ ಅಪೋಸಿಟ್ ಅಲ್ಲಿ ಇರುವಂತ ಟೀಮ್ ಇರುವಂತ ಸ್ಪರ್ಧಿಗಳು, ಸೊ ಒಂದ್ ಕಡೆ ಕನ್ಸರ್ನ್ ಕೂಡ ಇರುತ್ತೆ, ಸೊ ನಮ್ ಟೀಮ್ ಅಲ್ಲಿ ಇದ್ದಂತ ಹುಡುಗಿ ಸೊ ಬಿಟ್ಕೊಡ್ಬಾರ್ದು ಅಂತೇಳಿ. ಸೊ ಇಲ್ಲೆಲ್ಲೋ ಒಂದ್ ಕಡೆ ನಂಬಿಕೆಗೆ ದ್ರೋಹ ಆಗುತ್ತೆ ಅಂತ ಅನ್ಸುತ್ತೆ. ಮತ್ತೊಂದು ಕಡೆ ಐಶ್ವರ್ಯ ಅವರ ದುಡ್ಡನ್ನ ಚೈತ್ರ ಅವರು ತೆಗೆದುಕೊಳ್ತಾರೆ. ಸೊ ಎಲ್ಲೂ ಕೂಡ ಅವರು ಬಲವಂತವಾಗಿ ಕಿತ್ಕೊಳ್ಳುವಂತದ್ದಲ್ಲ. ಸೊ ಅಂದ್ರೆ ಕದ್ದು ತೆಗೆದುಕೊಳ್ಳುವಂಥದ್ದು. ಸೊ ಆ ಒಂದು ಟೆಕ್ನಿಕ್ ಅನ್ನ ಚೈತ್ರ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ಸೊ ಒಳ್ಳೆ ಐಡಿಯಾ ಅದು. ಸೊ ಐಶ್ವರ್ಯ ಮಾಡಿದಂತ ತಪ್ಪಿಗೆ ತಕ್ಕ ಶಿಕ್ಷೆ ಆಗಿದೆ, ಕರ್ಮ ರಿಟರ್ನ್ಸ್ ಅಂತ ಇಲ್ಲೇ ಸ್ಪಾಟ್ ಅಲ್ಲೇ ಕಾಣಿಸಿದೆ. ಇನ್ನು ಡೈರೆಕ್ಟ್ ಆಗಿ ಮೈನ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಚೆಂಡು ನಿನ್ನ ಬಿಡಲಾರೆ ಈ ಒಂದು ಟಾಸ್ಕ್ ನಲ್ಲಿ ರಜತ್ ಅವರು ಸಿಕ್ಕಾಪಟ್ಟೆ ಅಗ್ರೆಷನ್ ಆಗಿ ಆಟವನ್ನ ಆಡ್ತಾರೆ. ಸುರೇಶ್ ಅವ್ರಿಗೆ ಬೋಮಗ ಅಥವಾ ಸೂಮಗ ಅಂತೇಳಿ ಈ ರೀತಿಯಾಗಿರೋ ಅಶ್ಲೀಲ ಪದಗಳನ್ನ ಬಳಸಿ ಮಾತನಾಡ್ತಾರೆ. ನಂತರದಲ್ಲಿ ಸೆಡೆ ಅನ್ನೋ ಒಂದು ಪದವನ್ನ ಕೂಡ ಬಳಸ್ತಾರೆ. ಸುರೇಶ್ ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಸೊ ರಜತ್ ಅವರು ಇಲ್ಲಿ ಸುರೇಶ್ ಅವ್ರಿಗೆ ಆ ರೀತಿಯಾಗಿ ಹೇಳಿದಂತ ವಿಚಾರ ತಪ್ಪು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ತಪ್ಪು. ಎಷ್ಟೇ ಕೆಟ್ಟ ಪದಗಳ ಬರ್ಲಿ, ಅಮ್ಮ ಅಕ್ಕ ಈ ರೀತಿಯಾಗಿ ಸಾಕಷ್ಟು ಬಾರಿ ಹೇಳೋಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವರ ಮರ್ಯಾದೆನೆ ಅವ್ರು ಕಳೆದುಕೊಳ್ತಾರೆ. ಸುರೇಶ್ ಅಂತ ವ್ಯಕ್ತಿ ತಂದಿಕ್ಕಿ ತಮಾಷೆಯನ್ನ ಮಾಡ್ತಿದ್ರು ಅಂತ ನಾವು ಕೂಡ ಈಗ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಆದ್ರೆ ಎಲ್ಲೂ ಕೂಡ ಅವರು ಅಶ್ಲೀಲ ಪದಗಳನ್ನ ಹೇಳಿಲ್ಲ. ಬಟ್ ರಜತ್ ಅವರು ಈ ಒಂದು ಟಾಸ್ಕ್ ಅಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಆಟ ಆಡೋ ಬದಲು ಸೊ ತುಂಬಾ ಟೆಕ್ನಿಕಲ್ ಆಗಿ ನ್ಯಾಕ್ ಆಗಿ ಆಟ ಆಡ್ಬೇಕಾಗಿತ್ತು. ಇವನ್ ತ್ರಿವಿಕ್ರಮ್ ಅವರ ಫಿಸಿಕಲ್ ಆಗಿ ಟಚ್ ಮಾಡಿ, ಅಂದ್ರೆ ಫುಲ್ ಟೈಟ್ ಆಗಿ ಹಗ್ ಮಾಡಿ ಇಟ್ಕೊಳ್ತಾರೆ, ಒಂದ್ ಕಡೆ ಹೋಲ್ಡ್ ಮಾಡ್ತಾರೆ. ಸೊ ಮಂಜು ಕೂಡ ಯಾವತ್ತೂ ಕೂಡ ಈ ರೀತಿಯಾಗಿ ಅಶ್ಲೀಲವಾಗಿ ಮಾತನಾಡ್ಲಿಲ್ಲ. ರಜತ್ ಅವ್ರದ್ದು ಇಲ್ಲಿ 100% ತಪ್ಪಿದೆ. ಸುರೇಶ್ ಅವ್ರದ್ದು ಟಾಸ್ಕ್ ಅಲ್ಲಿ ಆಡಿದ್ದಾರೆ, ಓಕೆ, ಅವರ ಒಂದು ಸ್ಟ್ಯಾಂಡ್ ಅವ್ರು ತೆಗೆದುಕೊಂಡಿದ್ದಾರೆ, ಅವ್ರು ಯಾವ ರೀತಿ ಆಡ್ಬೇಕು ಅಂತೇಳಿ ಅವರ ಆಟವನ್ನ ಆಡಿ ತೋರಿಸಿದ್ದಾರೆ. ಅವ್ರೇನ್ ಪ್ರೂವ್ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಬಟ್ ರಜತ್ ಅವರು ಮಾಡಿದಂತಹ ಆಟದಲ್ಲಿ ಎಡವಟ್ಟುಗಳು, ಸೊ ಅವರು ಬಳಸಿದಂತ ಪದಗಳು, ಸೆಡೆ ಅನ್ನೋ ಪದ ಆಗಿರ್ಬೋದು, ಬೋಳಿ ಮಗನೆ ಅಂತ ಆಗಿರ್ಬೋದು, ಇನ್ನೂ ಒಂದು ಪದ ಇರ್ಬೋದು ಅನ್ಸುತ್ತೆ, ಬೀಪ್ ಸೌಂಡ್ ಹಾಕಿದ್ದಾರೆ. ಸೊ ಇದೆಲ್ಲ ತಪ್ಪು. ಅಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳು ಕೂಡ ರಜತ್ ಅವರಿಗೆ ಅಪೋಸ್ ಮಾಡ್ತಾ ಇದ್ದಾರೆ. ರಜತ್ ಅವರು ಈ ರೀತಿಯಾಗಿ ಅಶ್ಲೀಲವಾಗಿ ಬೈದಿದ್ದು ತಪ್ಪು. ಯಾಕೆ ಅಂತ ಹೇಳಿದ್ರೆ, ಜಗದೀಶ್ ಅವ್ರನ್ನೇ ಈ ರೀತಿಯಾಗಿ ಅಶ್ಲೀಲ ಪದವಾಗಿ ಬೈದಿದ್ದು ಮುಂಡೆ ಇದೆ ಅಥವಾ ಮುಂಡೆ ಇಂಥದ್ದು ಈ ರೀತಿ ಅನ್ನೋ ಮುಂಡೆ ಇನ್ ಸೆನ್ಸ್ ಆ ಒಂದು ವರ್ಡ್ಸ್ ಅನ್ನು ಯೂಸ್ ಮಾಡಿದ್ಕೆ ಸೊ ಕಳ್ಸಿದ್ರು ಅಂತ ಹೇಳಿದ್ಮೇಲೆ ಇಲ್ಲಿ ಸೆಡೆ ಅನ್ನೋ ಪದ ಯೂಸ್ ಮಾಡಿದ್ದಾರೆ, ಬೋಳಿ ಮಗ ಅನ್ನೋ ಪದವನ್ನು ಯೂಸ್ ಮಾಡಿದ್ದಾರೆ, ಹೀಗೆ ಹಲವಾರು ಅಶ್ಲೀಲ ಪದಗಳನ್ನ ಯೂಸ್ ಮಾಡಿದ್ದಾರೆ. ಇವ್ರನ್ನ ಕಳಿಸ್ತಾರ ಬಿಗ್ ಬಾಸ್? ಎಲ್ಲ ಕೂಡ TRPಗೋಸ್ಕರ ಮಾಡ್ತಾರೆ. ಸೊ ಸುರೇಶ್ ಅವ್ರಿಗೂ ಬೇರೆ ಟೀಮಲ್ಲಿ ಇದ್ರು ಕೂಡ ಸೊ ಅವ್ರವರ ಫೇವ್ರೆಟ್ ಟೀಮ್ ಇಲ್ಲಿ ಯಾರ್ದು ಶೋಭರ್ ಟೀಮ್ ಗೆಲ್ಬೇಕು ಅಥವಾ ಭವ್ಯರ್ ಟೀಮ್ ಗೆಲ್ಬೇಕು ಅಂತಿದ್ರು ಕೂಡ ಸೊ ಮಧ್ಯದಲ್ಲಿ ಇವರು ಆ ಆಟವನ್ನ ಕಂಪ್ಲೀಟ್ ಆಗಿ ಬದಲಾಯಿಸಿದ್ರು. ಸೊ ಒಂದು ಆಟ ಎಷ್ಟು ನೀಟಾಗಿ ನಡೀತಿತ್ತು ಅಂದ್ರೆ ಸೊ ಫಿಸಿಕಲ್ ಆಗಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ಕೊಳ್ಳೋಕೆ ಶುರು ಮಾಡ್ತಾ ಇದ್ದಾರೆ. ಸೊ ಇವಾಗ ಸುರೇಶ್ ಅವರು ಬಿಗ್ ಬಾಸ್ ಮನೇಲಿ ನಾನು ಇರೋದಿಲ್ಲ, ನನ್ನ ಕಳಿಸಿ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ನಾವೇನ್ ಸೆಡೆ ನನ್ ಮಕ್ಕಳ, ನಮ್ಮ ಅಪ್ಪ ಅಮ್ಮ ಆ ರೀತಿ ನಮ್ಮನ್ನ ಎತ್ತಿ ಸಾಕಿದಾರ ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ. ಸೊ ಸುರೇಶ್ ಅವರಿಗೆ ಇದೊಂದು ಸಿಕ್ಕಾಪಟ್ಟೆ ಹರ್ಟ್ ಆಗಿರುವಂತ ವಿಚಾರ. ಕಿಚ್ಚ ಸುದೀಪ್ ಅವರು ಡೆಫಿನೆಟ್ಲಿ ರಜತ್ ಅವರಿಗೆ ಸೊ ವೀಕೆಂಡ್ ಎಪಿಸೋಡ್ ಅಲ್ಲಿ ಈ ಒಂದು ವಿಚಾರವನ್ನ ತೆಗೆದುಕೊಂಡು 100% ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ, ಅದಂತೂ ಸತ್ಯ. ಬಟ್ ತುಂಬಾ ಖಡಕ್ ಆಗಿರುವಂತ ಕ್ಲಾಸ್ ಗಳನ್ನ ತೆಗೆದುಕೊಳ್ಬೇಕು ಅಂತ ನನಗನ್ನಿಸ್ತಾ ಇದೆ. ಸದ್ಯ ಇವಾಗ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ, ಫುಲ್ ಪ್ಯಾಕ್ ಮಾಡಿದ್ದಾರೆ, ಕಂಪ್ಲೀಟ್ ಡಿಸೈಡ್ ಆಗಿದ್ದಾರೆ ಹೊರಗಡೆ ಹೋಗ್ತೀನಿ ಅಂತ ಹೇಳಿ. ಮೇ ಬಿ ಅವರು ಹೊರಗಡೆ ಬರ್ತಾರಾ ಅಥವಾ ಸೀಕ್ರೆಟ್ ರೂಮಿಗೆ ಹೋಗ್ತಾರಾ ಅಥವಾ ಮತ್ತೆ ಬಿಗ್ ಬಾಸ್ ಮನೇಲಿ ಉಳಿದುಕೊಳ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಇಲ್ಲಿ ಯಾರ್ದು ಸರಿ, ಯಾರ್ದು ತಪ್ಪು, ಯಾರು ಯಾವ ರೀತಿಯಾಗಿ ಆಟವನ್ನ ಆಡಿದ್ರು, ಇದೆಲ್ಲದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.